ಪ್ರಧಾನಿ ಮೋದಿಯವರ ಲೋಕಸಭಾ ಕ್ಷೇತ್ರ Varanasi ಯನ್ನ ಭಾರತದ ಅತ್ಯಂತ ಕೊಳಕು ನಗರ ಅಂತ ವಿವರಿಸಿದ ವಿದೇಶಿ ಯೂಟ್ಯೂಬರ್. ಪ್ರಧಾನಿ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ Varanasi ಯನ್ನ ಜಪಾನ್ನ ಅತ್ಯಾಧುನಿಕ ನಗರ ಕ್ಯೋಟೋ ತರ ರೂಪಾಂತರಗೊಳಿಸುವ ಭರವಸೆ ಕೊಟ್ಟಿದ್ರು. ಆದ್ರೆ ಈಗ ಎಕ್ಸ್ ಮತ್ತು ಯೂಟ್ಯೂಬ್ನಲ್ಲಿ ವೈರಲ್ ಆಗ್ತಿರುವ ವಿಡಿಯೋ Varanasi ಯ ಕಟು ವಾಸ್ತವಗಳ ಮೇಲೆ ಬೆಳಕು ಚೆಲ್ಲುತ್ತೆ. ಎರಡು ಲಕ್ಷದ ಹದಿನಾರು ಸಾವಿರ ಚಂದಾದಾರರನ್ನ ಹೊಂದಿರುವ ಯೂಟ್ಯೂಬರ್ Marc Travels ಅವರು ಯೂಟ್ಯೂಬ್ನಲ್ಲಿ ಹಂಚಿಕೊಂಡಿರುವ ತಮ್ಮ ಟ್ರಾವೆಲ್ ವ್ಲಾಗ್ನಲ್ಲಿ Varanasi ನಗರದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನೇರ ನಿಷ್ಠುರವಾಗಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋವನ್ನ ನಂತರ ಎಕ್ಸ್ ನಲ್ಲಿ ಅನೇಕರು ಹಂಚಿಕೊಂಡಿದ್ದಾರೆ. ಮಾರ್ಕ್ ಅವರ Varanasi ಅನುಭವ ತೀರಾ ಖುಷಿ ಕೊಡುವಂತದ್ದು ಆಗಿರ್ಲಿಲ್ಲ ಎಂದಿದ್ದಾರೆ ಅವರು. Varanasi ನಗರವನ್ನ ಭಾರತದಲ್ಲಿ ಅವರು ನೋಡಿದ ಅತ್ಯಂತ ಕೊಳಕು ನಗರ ಅಂತ ಮಾರ್ಕ್ ವಿವರಿಸಿದ್ದಾರೆ. ಪಾಶ್ಚಿಮಾತ್ಯ ಮಾಧ್ಯಮಗಳಲ್ಲಿ ಕಂಡುಬರುವ ಕೊಳಕು ಭಾರತದ ಚಿತ್ರಣವನ್ನ Varanasi ಹೆಚ್ಚಾಗಿ ಬಿಂಬಿಸುತ್ತೆ ಅಂತ ಅವರು ಹೇಳಿದ್ದಾರೆ. Varanasi ದೇಶದ ದಕ್ಷಿಣ ರಾಜ್ಯಗಳಲ್ಲಿನ ಅವರ ಉತ್ತಮ ಅನುಭವಗಳಿಗೆ ಸಂಪೂರ್ಣ ವ್ಯತಿರಿಕ್ತವಾಗಿತ್ತು ಅಂತ ಮಾರ್ಕ್ ವಿಡಿಯೋದಲ್ಲಿ ಹೇಳಿದ್ದಾರೆ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದ್ರೆ Varanasi ಸ್ವಲ್ಪ ಮಟ್ಟಿಗೆ ಪಾಶ್ಚಿಮಾತ್ಯ ಟಿವಿಯಲ್ಲಿ ಪ್ರಚಾರ ಮಾಡುವ ಭಾರತದ ಹಾಗಿದೆ ಅಂತ ಮಾರ್ಕ್ ಹೇಳಿದ್ದಾರೆ. ಭಾರತದ, ಅದರಲ್ಲೂ ವಿಶೇಷವಾಗಿ ದಕ್ಷಿಣದ ರಾಜ್ಯಗಳ ಅವರ ಒಟ್ಟಾರೆ ಚಿತ್ರಣ ಸಕಾರಾತ್ಮಕವಾಗಿತ್ತು ಅಂತ ಅವರು ಹೇಳಿದ್ದಾರೆ. ಭಾರತದಲ್ಲಿ ತನ್ನ ತಿಂಗಳುಗಳ ಅವಧಿಯ ಪ್ರಯಾಣದ ವೇಳೆ ಅವರು ಗಳಿಸಿದ ವೈವಿಧ್ಯಮಯ ಅನುಭವಗಳು ಮತ್ತು ನೆನಪುಗಳಿಗೆ ಮಾರ್ಕ್ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಾಮಾನ್ಯವಾಗಿ ಪಾಶ್ಚಿಮಾತ್ಯ ಚಿತ್ರಣಗಳಿಂದ ಮಾತ್ರ ತಿಳಿದಿದ್ದ ಭಾರತದ ಮತ್ತೊಂದು ಚಿತ್ರಣ ನೋಡುವ ಅವಕಾಶ ಸಿಕ್ಕಿದೆ ಅಂತ ಅವರು ಉಲ್ಲೇಖಿಸಿದ್ದಾರೆ. Varanasi ಯನ್ನ ಕ್ಯೋಟೋ ನಗರವನ್ನಾಗಿ ಪರಿವರ್ತನೆ ಮಾಡುವ ಪ್ರಧಾನಿ ಮೋದಿಯವರ ಎರಡ್ ಸಾವಿರದ ಹದಿನಾಲ್ಕರ ಘೋಷಣೆ ಈಗ ಹತ್ತು ವರ್ಷಗಳ ಬಳಿಕ ಹಲವು ಟೀಕೆಗೆ ಕಾರಣ ಆಗಿದೆ. ಮೊನ್ನೆ ಅದೇ Varanasi ಯ ಬೀದಿಗಳು ಮಳೆ ನೀರಿನಿಂದ ತುಂಬಿ ಹೋಗಿದ್ದ ವಿಡಿಯೋಗಳು ವೈರಲ್ ಆಗಿದ್ವು. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಅವರು Varanasi ಯಲ್ಲಿ ಗಮನಾರ್ಹ ಅಭಿವೃದ್ಧಿಯ ಕೊರತೆಯನ್ನ ಎತ್ತಿ ತೋರಿಸ್ತಾ ಮೋದಿಯವರ ಭರವಸೆಗಳನ್ನ ಆಗಾಗ ಲೇವಡಿ ಮಾಡ್ತಾನೆ ಬಂದಿದ್ದಾರೆ. ಕಳೆದ ತಿಂಗಳು ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲೆ ಚರ್ಚೆ ವೇಳೆ ಅಖಿಲೇಶ್ ಅವರು ಮೋದಿ Varanasi ಯಲ್ಲಿ ದತ್ತು ಪಡೆದ ಗ್ರಾಮಗಳ ಪ್ರಗತಿಯನ್ನ ಪ್ರಶ್ನೆ ಮಾಡಿದ್ರು. ಮೋದಿ ದತ್ತು ಪಡೆದ ಗ್ರಾಮಗಳು ಯಾವುದೇ ಬೆಳವಣಿಗೆಯನ್ನ ಕಂಡಿಲ್ಲ ಅಂತ ಅವರು ಎತ್ತಿ ತೋರಿಸಿದ್ರು. ಈಗ Marc Travels ನಂತಹ ವಿದೇಶಿ ಪ್ರವಾಸಿಗರು ತೋರಿಸಿರುವ ಚಿತ್ರಣ Varanasi ಯ ಕಟು ವಾಸ್ತವವನ್ನ ಎಲ್ಲರ ಮುಂದಿಟ್ಟಿವೆ. ಅಬ್ಬರದ ಪ್ರಚಾರ, ಅವಾಸ್ತವಿಕ ಭರವಸೆಗಳು ಮತ್ತು ನೆಲದ ವಾಸ್ತವಗಳ ನಡುವಿನ ಅಂತರವನ್ನ ಪ್ರಧಾನಿಯ ಕ್ಷೇತ್ರ Varanasi ಎತ್ತಿ ತೋರಿಸ್ತಾ ಇದೆ. Varanasi ಭಾರತದ ಅತ್ಯಂತ ಪುರಾತನ ನಗರಗಳಲ್ಲಿ ಒಂದು ಮತ್ತು ಕಳೆದ ಹತ್ತು ವರ್ಷಗಳಿಂದ ಭಾರತದ ಅತ್ಯಂತ ಪವರ್ಫುಲ್ ಪ್ರಧಾನಮಂತ್ರಿಯವರ ಲೋಕಸಭಾ ಕ್ಷೇತ್ರ. ಅವ್ರ ಮನಸ್ಸು ಮಾಡಿದ್ರೆ ಆ ಕ್ಷೇತ್ರವನ್ನ ಹೇಗೆ ಮತ್ತು ಎಷ್ಟು ಬೇಕಾದ್ರೂ ಅಭಿವೃದ್ಧಿ ಮಾಡಬಹುದಿತ್ತು. ಅದಕ್ಕೆ ಬೇಕಾದ ಎಲ್ಲ ಅಧಿಕಾರ ಮತ್ತು ಆರ್ಥಿಕ ಶಕ್ತಿ ಅವರಲ್ಲಿತ್ತು. ಆದ್ರೆ ಮಾರ್ಕ್ ಹೇಳಿರುವ ದೂರನ್ನು ಬಿಟ್ಟು ನೋಡಿದ್ದರೂ Varanasi ಪ್ರಧಾನಿ ಮೋದಿ ಹೇಳಿದ್ದ ಹಾಗೆ ಅಭಿವೃದ್ಧಿ ಆಗಿದೆಯಾ? ಇದಕ್ಕೆ ಪ್ರಧಾನಿಯೇ ಉತ್ತರಿಸಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.